ನಮಸ್ಕಾರ ಸ್ನೇಹಿತರೆ, ಪ್ರಕೃತಿಯ ನಾದವನ್ನು ಮನಸ್ಸಿನಲ್ಲಿ ಅನುಭವಿಸುವ VOICE OF PRAKRUTHI ಚಾನೆಲ್ಗೆ ನಿಮಗೆ ಹೃದಯಪೂರ್ವಕ ಸ್ವಾಗತ. 2026 ಕೂಡ ಪ್ರವಾಹ ವರ್ಷವಾಗುತ್ತದೆಯೇ? ಅದನ್ನು ನಾವು ನಿಯಂತ್ರಿಸಬಹುದೇ? ಇಂದು ಈ ವಿಡಿಯೋದಲ್ಲಿ ಭವಿಷ್ಯದ ಭಯವಲ್ಲ, ಪ್ರಕೃತಿಯ ಸಂದೇಶ ಮತ್ತು ಹೊಣೆಗಾರಿಕೆ ಬಗ್ಗೆ ಮಾತನಾಡೋಣ. ಮೊದಲು ಒಂದು ಸತ್ಯ ತಿಳಿದುಕೊಳ್ಳಬೇಕು. ಪ್ರಕೃತಿ ಎಂದಿಗೂ ನಮ್ಮ ಶತ್ರು ಅಲ್ಲ. ಪ್ರವಾಹ, ಭೂಕಂಪ, ಬರ ಇವೆಲ್ಲ ಪ್ರಕೃತಿಯ ಪ್ರತೀಕಾರವಲ್ಲ, ಅವು ಸಮತೋಲನದ ಎಚ್ಚರಿಕೆಗಳು. ನದಿಗಳನ್ನು ನಾವು ಸೀಮಿತ ಮಾಡಿದ್ದೇವೆ, ಕಾಡುಗಳನ್ನು ಕಡಿದು ಹಾಕಿದ್ದೇವೆ, ಮಣ್ಣನ್ನು ಉಸಿರಾಡಲು ಬಿಡದೆ ಮುಚ್ಚಿದ್ದೇವೆ. ನೀರಿನ ಹರಿವಿಗೆ ದಾರಿ ಬಿಡಲಿಲ್ಲ. ಅದರ ಫಲವೇ ನೀರು ತನ್ನ ದಾರಿಯನ್ನು ಹುಡುಕಿಕೊಳ್ಳುತ್ತದೆ. ಹೀಗಿರುವಾಗ ಪ್ರಶ್ನೆ, 2026ರಲ್ಲಿ ಪ್ರವಾಹವನ್ನು ನಿಯಂತ್ರಿಸಬಹುದೇ? ಅದಕ್ಕೆ ಉತ್ತರ, ಪೂರ್ಣ ನಿಯಂತ್ರಣ ಸಾಧ್ಯವಿಲ್ಲ. ಆದರೆ ಹಾನಿಯನ್ನು ಕಡಿಮೆ ಮಾಡುವುದು ನಮ್ಮ ಕೈಯಲ್ಲಿಯೇ ಇದೆ. ಅದು ಹೇಗೆ? ಮೊದಲನೆಯದಾಗಿ ನಾವು ಪ್ರಕೃತಿಗೆ ಗೌರವವನ್ನು ನೀಡಬೇಕು. ನದಿ, ಮರ, ಮಣ್ಣು ಇವು ಸಂಪನ್ಮೂಲವಲ್ಲ, ಇವು ಜೀವಂತ ಶಕ್ತಿಗಳು. ಜಾಗೃತ ಜೀವನ ಶೈಲಿ, ನೀರಿನ ವ್ಯರ್ಥ ಬಳಕೆ ಕಡಿಮೆ ಮಾಡುವುದು, ಪ್ಲಾಸ್ಟಿಕ್ ತ್ಯಜಿಸುವುದು, ಮರಗಳನ್ನು ಉಳಿಸುವುದು ಇವೆಲ್ಲ ಚಿಕ್ಕ ಕೆಲಸಗಳಂತೆ ಕಾಣಬಹುದು, ಆದರೆ ಪ್ರಕೃತಿಗೆ ದೊಡ್ಡ ಸಂದೇಶ. ಪ್ರಾರ್ಥನೆ ಮತ್ತು ಸಮರ್ಪಣೆ. ಪ್ರಾರ್ಥನೆ ಎಂದರೆ ಭಯದಿಂದ ಬೇಡುವುದು ಅಲ್ಲ, ಅದು ನಮ್ಮ ಅಹಂಕಾರವನ್ನು ಬಿಟ್ಟು ಪ್ರಕೃತಿಯೊಂದಿಗೆ ಒಂದಾಗುವುದು. ನಮ್ಮ ಮನಸ್ಸು ಶಾಂತವಾದಾಗ ಪ್ರಕೃತಿಯ ಶಕ್ತಿಯೂ ಶಮನಗೊಳ್ಳುತ್ತದೆ. ಇದೀಗ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ. ಈ ಪ್ರಾರ್ಥನೆಯನ್ನು ನಮ್ಮೊಂದಿಗೆ ಸೇರಿ ಹೇಳಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ, ಆಳವಾಗಿ ಉಸಿರೆಳೆಯಿರಿ, ನಿಧಾನವಾಗಿ ಉಸಿರನ್ನು ಬಿಡಿ. ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ನಾನು ಸುರಕ್ಷಿತವಾಗಿದ್ದೇನೆ. ಸರಳವಾದಂತಹ ಶಾಂತಿ ಪ್ರಾರ್ಥನೆ. ಓಂ ಶಾಂತಿ ಶಾಂತಿ ಶಾಂತಿ. ಓ ತಾಯಿ ಪ್ರಕೃತಿ, ನಿನ್ನ ಅಪ್ಪುಗೆಯಲ್ಲಿ ನಾವು ಇದ್ದೇವೆ. ಈ ಪ್ರವಾಹದ ಮಧ್ಯೆಯೂ ನಮಗೆ ಧೈರ್ಯ ನೀಡು, ನಮ್ಮ ಮನಸ್ಸಿಗೆ ಶಾಂತಿ ನೀಡು. ನಮ್ಮ ಮನೆಗಳನ್ನು, ನಮ್ಮ ಜೀವಗಳನ್ನು, ನಮ್ಮ ಪ್ರಾಣಗಳನ್ನು ನಿನ್ನ ಕೃಪೆಯಿಂದ ಕಾಪಾಡು. ನಮಗೆ ಪರಸ್ಪರ ಸಹಾಯ ಮಾಡುವ ಹೃದಯವನ್ನು ನೀಡು. ಭಯವನ್ನು ದೂರ ಮಾಡಿ ನಂಬಿಕೆಯನ್ನು ಬೆಳಗಿಸು. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಜಲಶಾಂತಿ ಮಂತ್ರವನ್ನು ಹೇಳೋಣ. ಓ ನೀರಿನ ದೇವತೆ, ನಿನ್ನ ಶಕ್ತಿಯನ್ನು ಶಮನಗೊಳಿಸು, ನಿನ್ನ ಹರಿವನ್ನು ಶಾಂತಗೊಳಿಸು, ನಮ್ಮ ಭೂಮಿಗೆ ಸಮತೋಲನವನ್ನು ತಂದುಕೊಡು.
ಇದಾದ ನಂತರ ತಾಯಿ ಪ್ರಕೃತಿಗೆ ಕ್ಷಮೆಯ ಪ್ರಾರ್ಥನೆಯನ್ನು ಮಾಡಬೇಕು. ಓ ತಾಯಿ ಪ್ರಕೃತಿ, ನಾವು ತಿಳಿದುಕೊಂಡು ಅಥವಾ ತಿಳಿಯದಲೇ ನಿನಗೆ ನೋವು ಕೊಟ್ಟಿದ್ದರೆ ದಯವಿಟ್ಟು ಕ್ಷಮಿಸು. ನಿನ್ನನ್ನು ಗೌರವಿಸುವ, ನಿನ್ನನ್ನು ರಕ್ಷಿಸುವ ಬುದ್ಧಿಯನ್ನು ನಮಗೆ ನೀಡು. ನಿನ್ನೊಂದಿಗೆ ಸಮತೋಲನದಲ್ಲಿ ಬದುಕುವ ಶಕ್ತಿ ನೀಡು. ಕಡೆಯದಾಗಿ ಸ್ನೇಹಿತರೆ, ಪ್ರವಾಹ ಬಂದರೂ ನಮ್ಮ ಧೈರ್ಯ ಮುಳುಗಬಾರದು. ಪ್ರಾರ್ಥನೆ, ಸಹಾನುಭೂತಿ ಮತ್ತು ಪರಸ್ಪರ ಸಹಾಯ ಇವೇ ಈ ಸಮಯದ ನಿಜವಾದ ಶಕ್ತಿ. ಈ ಪ್ರಾರ್ಥನೆ ನಿಮಗೆ ಶಾಂತಿ ನೀಡಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು VOICE OF PRAKRUTHI ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪ್ರಕೃತಿಯ ಮತ್ತೊಂದು ಸಂದೇಶದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಅಷ್ಟರವರೆಗೆ ಪ್ರಕೃತಿಯ ನಾದದೊಂದಿಗೆ ಶಾಂತಿಯಿಂದ ಇರಿ. Thank you, thank you so much.